ಭವಿಷ್ಯ ಭವದ್ ಬದಲಿಸಿದ ಆವಿಷ್ಕಾರಗಳು. ಭವಿಷ್ಯವನ್ನು ಬದಲಿಸಿದಂಥ ಆವಿಷ್ಕಾರಗಳಲ್ಲಿ ಮೊದಲನೇದು ಎಲೆಕ್ಟ್ರಿಸಿಟಿ, ಕರೆಂಟ್. ಕರೆಂಟ್ ಕಂಡುಹಿಡಿದಿದ್ದು ಮೈಕಲ್ ಫ್ಯಾರಡೇನ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಇಂಡಕ್ಷನ್ ಅನ್ನೋ ಪ್ರಿನ್ಸಿಪಲ್ ಮೇಲೆ. ಮ್ಯಾಗ್ನೆಟ್ನ ಇಟ್ಕೊಂಡು ಜೋರಾಗಿ ಸುತ್ತಿಸಿದಾಗ ಒಳಗಡೆ ಅಥವಾ ಸುತ್ತುವ ಮ್ಯಾಗ್ನೆಟ್ನ ಒಳಗಡೆ ಅಥವಾ ಹೊರಗಡೆ ನಾವೇನಾದರೂ ಎಲೆಕ್ಟ್ರಿಸಿಟಿ ಕಾಯಿಲ್ನ ಇಟ್ಟರೆ ಆ ಕಾಯಿಲ್ನಲ್ಲಿ ಯಾವುದೋ ಒಂದು ಶಕ್ತಿ ಪ್ರಸರಣ ಆಗುತ್ತೆ, ಅದಕ್ಕೆ ಅಯಸ್ಕಾಂತೀಯ ಗುಣ ಮತ್ತು ಶಕ್ತಿ ಇರ್ತದೆ ಅಂತ ಕಂಡುಹಿಡಿತಾರೆ. ಸೊ ಆ ಗುಣನ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಇಂಡಕ್ಷನ್ ಅಂದರೆ ಮೆಕ್ಯಾನಿಕಲ್ ಎನರ್ಜಿನ ನಾವು ಎಲೆಕ್ಟ್ರಿಕಲ್ ಎನರ್ಜಿಯಾಗಿ ಕನ್ವರ್ಟ್ ಮಾಡ್ಬೋದು ಅಂತ ಮೈಕಲ್ ಫ್ಯಾರಡೆ ಕಂಡುಹಿಡಿತಾರೆ. ಅದನ್ನು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಇಂಡಕ್ಷನ್ ಅಂತಾರೆ. ಸಾವಿರದ ಏಳ್ನೂರ ಎಂಬತ್ತರಲ್ಲಿ ಈ ಒಂದು ಆವಿಷ್ಕಾರ ಆಗುತ್ತೆ. ಅದರಿಂದ ನಾವು ಎಲೆಕ್ಟ್ರಿಸಿಟಿ ಅನ್ನೋ ಒಂದು ಶಕ್ತಿಯನ್ನು ಕಂಡುಕೊಂಡಿದ್ದೀವಿ. ಬ ಭವಿಷ್ಯ ಬದಲಿಸಿದ ಆವಿಷ್ಕಾರಗಳಲ್ಲಿ ಎರಡನೇದು, ಆದರೆ ಇದು ಮೊದಲು ತುಂಬ ಇಂಪಾರ್ಟೆಂಟ್, ಇದು ಮೊದಲನೇದಕ್ಕಿಂತ ಇಂಪಾರ್ಟೆಂಟ್, ಪಳೆಯುಳಿಕೆ ಇಂಧನಗಳು. ಪಳೆಯುಳಿಕೆ ಇಂಧನಗಳು ಅಂದರೆ ನಮ್ಮ ಕಲ್ಲಿದ್ದಲಿರ್ಬೋದು, ಕಲ್ಲೆಣ್ಣೆ ಅಥವಾ ಸೀಮೆ ಎಣ್ಣೆ ಇರ್ಬೋದು, ಅಥವಾ ನಮ್ಮ ಪೆಟ್ರೋಲಿಯಂ ಇರ್ಬೋದು. ಸೊ ಮೊದಲನೇದಾಗಿ ಕಲ್ಲಿದ್ದಲನ್ನ ರೋಮನ್ ಕಾಲದಿಂದನೂ ಉಪಯೋಗಿಸ್ತಿದ್ದಾರೆ ಅಂತ ಡಾಕ್ಯುಮೆಂಟ್ಸ್ ಹೇಳ್ಕೊಂಡ್ಬರ್ತವೆ. ಸೊ ಕಲ್ಲಿದ್ದಲು ಬೇಸಿಕಲಿ ಒಂದು ಕೆ ಜಿ ಕಲ್ಲಿದ್ದಲನ್ನ ನಾವು ಬೆಂಕಿ ಹಚ್ಚಿದ್ರೆ ಕಲ್ಲಿದ್ದಲು ಏನು ಶಕ್ತಿ ಕೊಡುತ್ತಲ್ಲ, ಬೆಂಕಿ ಕೊಡುತ್ತಲ್ಲ, ಅದು ತುಂಬ ಜಾಸ್ತಿ. ಒಂದು ಮರದ ಒಂದು ಕೆ ಜಿ ಮರವನ್ನು ಸುಟ್ಟರೆ ಎಷ್ಟು ಕೊಡುತ್ತೋ ಅದಕ್ಕಿಂತ ಜಾಸ್ತಿ ಶಕ್ತಿ ಬೆಂಕಿನ ಕಲ್ಲಿದ್ದಲು ಕೊಡುತ್ತೆ. ಸೊ ಕಲ್ಲಿದ್ದಲನ್ನ ಸಾವಿರದ ಹದಿನಾಲ್ಕನೇ ಶತಮಾನದಲ್ಲಿ ಮಾರ್ಕ್ ಪೋಲೋ ಚೈನಾದ ಯುವಾನ್ ಡೈನಾಸ್ಟಿಗೆ ಹೋದಾಗ ಅಲ್ಲಿನ ಜನ ಬೆಂಕಿ ಮಾಡಲು ಕಲ್ಲಿದ್ದಲನ್ನ ಬಳಸ್ತಿದ್ದಾರೆ ಅಂತ ಹೇಳ್ತಾರೆ. ಸೊ ಅಲ್ಲಿಂದ ಯುರೋಪಿಯನ್ ಟ್ರೇಡರ್ಸ್ ಏನ್ ಮಾಡ್ತಾರೆ, ಕಲ್ಲಿದ್ದಲನ್ನ ಯುರೋಪ್ಗೆ ತಗೊಂಡ್ಬರ್ತಾರೆ. ಯುರೋಪಲ್ಲಿ ರಾಜರು ಓ ನಿಜವಾಗ್ಲೂ ಇದೇನೋ ಬಹ ತುಂಬಾ ಅದ್ಭುತವಾದ ಒಂದು ಡಿಸ್ಕವರಿ ಅಂತ ಕಂಡುಹಿಡಿತಾರೆ. ಅದನ್ನ ಅಲ್ಲಿನ ಮನೆಗಳಲ್ಲಿ ಆ, ಎಲ್ಲ ಕಡೆ ಯೂಸ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಬೆಚ್ಚಗಿಟ್ಕೋಬೇಕು, ಚಳಿಗಾಲ ಜಾಸ್ತಿ ಅಲ್ಲಿ. ಸೊ ಯಾವಾಗ ಕಲ್ಲಿದ್ದಲು ಸಿಗುತ್ತೆ, ಕಲ್ಲಿದ್ದಲಿಗೆ ಕಲ್ಲಿದ್ದಲನ್ನ ಸುಟ್ಟುಬಿಟ್ಟು ನೀರನ್ನ ಕುದಿಸ್ಬಿಟ್ಟು ನೀರಿನ ಹಬೆಯಿಂದ ಯಂತ್ರಗಳನ್ನ ಓಡಿಸ್ಬೋದು. ಸೊ ಆವಿ ಇಂಜಿನ್ಗಳನ್ನ, ಹಬೆ ಇಂಜಿನ್ಗಳನ್ನ, ರೈಲ್ವೆ ಇಂಜಿನ್ಗಳನ್ನ ಸ್ಟಾರ್ಟ್ ಮಾಡ್ಕೊತಾರೆ. ಸ್ಟಾರ್ಟ್ ಮಾಡ್ಕೊಂಡಾಗ ಸೊ ಕಮರ್ಷಿಯಲ್ ಅಲ್ಲದೆ ಡೊಮ್ಯಾಸ್ಟಿಕ್ಕಲ್ಲೂ ಕಲ್ಲಿದ್ದಲು ಯೂಸ್ ಮಾಡೋಕ್ಕೆ ಶುರು ಮಾಡಿದಾಗ ಯುರೋಪ್ನಲ್ಲಿ ಹಾಹಾಕಾರ ಎದ್ದಾಳುತ್ತೆ. ಅವ್ರಿಗೆ ಕಲ್ಲಿದ್ದಲು ಬೇಕು, ಸಪ್ಲೈ ಇಲ್ಲ. ಸಪ್ಲೈ ಎಲ್ಲಿಂದ ಸಿಗುತ್ತೆ? ಹಾಗಾದರೆ ಪಳೆಯುಳಿಕೆ ಇಂಧನಗಳು ಅಂದ್ರೇನು? ಸೊ ಸುಮಾರು ವರ್ಷಗಳ ಕೆಳಗಡೆ ಯಾ ಈ ಭೂಮಿ ಮೇಲಿದ್ವಲ್ಲ ಜೀವಗಳು, ಅಂದರೆ ಮನುಷ್ಯರಿರ್ಬೋದು, ಮರಗಳಿರ್ಬೋದು, ಪಕ್ಷಿಗಳಿರ್ಬೋದು, ಪ್ರಾಣಿಗಳಿರ್ಬೋದು, ಇವೆಲ್ಲ ಭೂಗರ್ಭದಲ್ಲಿ ಹೋಗ್ಬಿಡುತ್ತೆ.
ಆಯಿತಾ, ಭೂಮಿ ಒಳಗಡೆ ಅಂತರ್ಗತವಾಗಿ ಹೋದಾಗ ಹೈಡ್ರೋಕಾರ್ಬನ್ಸ್, ನಾವು ಮೇಡಪ್ ಆಫ್ ಹೈಡ್ರೋಕಾರ್ಬನ್ಸ್, ಪ್ರತಿ ಮನುಷ್ಯ ಪ್ರತಿ ಆರ್ಗ್ಯಾನಿಕ್ ಏನಿದ್ದೀವಿ ನಾವೆಲ್ಲರೂ ಹೈಡ್ರೋಕಾರ್ಬನ್ಸಿಂದ ಮಾಡೋರು. ಸೊ ನಮ್ಮನ್ನು ಅತಿಯಾದ ಶಾಖಕ್ಕೆ ಅಥವಾ ಅತಿಯಾದ ಒತ್ತಡಕ್ಕೆ ಒಡ್ಡಿಕೊಂಡಾಗ ನಾವು ಹೈಡ್ರೋಕಾರ್ಬನ್ಸ್ ಆಗಿ ಕನ್ವರ್ಟ್ ಆಗ್ತೀವಿ. ಅದು ಚಾರ್ಕೋಲ್ ಅಥವಾ ಕಲ್ಲಿದ್ದಲಾಗಿರ್ಬೋದು. ಸೊ ಇಂಥ ಒಂದು ಕಲ್ಲಿದ್ದಲನ್ನ ಹಾಹಾಕಾರ ಏರ್ಪಟ್ಟಾಗ ಸಾವಿರದ ಐನೂರ ಎಪ್ಪತ್ತೈದರಲ್ಲಿ ಸ್ಕಾಟ್ಲ್ಯಾಂಡ್ನಲ್ಲಿ ಒಂದು ಕಲ್ಲಿದ್ದಲ ಗಣಿಗಾರಿಕೆ ಶುರು ಮಾಡ್ತಾರೆ ಸಮುದ್ರದ ಒಳಗಡೆ. ಸೊ ಕಲ್ಲಿದ್ದಲ ಗಣಿಗಾರಿಕೆ ಸಾವಿರದ ಐನೂರ ಎಪ್ಪತ್ತನೇ ಇಸ್ವಿಯಿಂದ ಶುರು ಹಾಕೊಂಡು ಹೋಗುತ್ತೆ. ಇದಾದ ಮೇಲೆ ಒಬ್ಬ ಸ್ಕಾಟ್ಲ್ಯಾಂಡಿನ ರಾಸಾಯನ ತಜ್ಞ ಇರ್ತಾನೆ, ಜೇಮ್ಸ್ ಯಂಗ್ ಅನ್ನೋರು. ಸಾವಿರದ ಎಂಟುನೂರ ನಲವತ್ತೇಳರಲ್ಲಿ ಒಂದು ಏನೋ ಹಂಗೆ ಹರಿತಾ ಇದೆ ಅಲ್ಲ ನೀರು ಥರ, ಏನೋ ಕಪ್ಪುದು ನೀರು ಅಂತ ಕಂಡುಹಿಡಿತಾರೆ. ಅದನ್ನು ನೋಡಿ ಅವನೇನು ಮಾಡ್ತಾರೆ, ಅದಕ್ಕೆ ಬೆಂಕಿ ಹಚ್ತಾರೆ, ಅದು ಹತ್ಕೊಳುತ್ತೆ, ಬೆಂಕಿ ಹತ್ಕೊಳುತ್ತೆ. ಓಹೋ, ಇದರಲ್ಲಿ ಏನೋ ಇದೆ, ಇದು ಕಲ್ಲಿದ್ದಲಿನ ಹತ್ರದಿಂದ ಬರ್ತಿದೆ, ಇದು ಕಲ್ಲೆಣ್ಣೆ ಇದು ಅಂತ ಹೇಳ್ಬಿಟ್ಟು ಅವನೇನು ಮಾಡ್ತಾನೆ, ಅವನು ಅಲ್ಟ್ರಾಟನ್ ಡರ್ಬ್ಶೈರಲ್ಲಿ ಇದನ್ನು ಕಂಡುಹಿಡಿತಾನೆ. ಅದನ್ನು ಅವನು ಏನು ಮಾಡ್ತಾನೆ, ಆ ಎಣ್ಣೆನ ತಗೊಂಡು ಡಿಸ್ಟಿಲ್ ಮಾಡ್ತಾನೆ, ಅದನ್ನು ಚೆನ್ನಾಗಿ ಕಾಸ್ತಾನೆ. ಕಾಸಿದಾಗ ಹಾಬಿ ಆಗಿ ಮೇಲಕ್ಕೆ ಹೋಗಿ ಕೆಳಗಡೆಗೆ ಬೇರೆ ಕಡೆಗೆ ಒಂದು ಫರ್ನೇಸಲ್ಲಿ ಬರುತ್ತೆ, ಅದು ಕೆರೋಸಿನ್ ಆಗುತ್ತೆ. ಆವಿ ಆಗದೇ ಇರೋದು ಕೆಳಗೆ ಅದು ಹಾಗೆ ಗಟ್ಟಿ ಇರೋಂಥದ್ದು, ಎಷ್ಟೇ ಬಿಸಿ ಮಾಡಿದ್ರು ಬೆಚ್ಚಿ ಆಗದೇ ಇರೋಂಥದ್ದು ಲ್ಯೂಬ್ರಿಕೇಶನ್ ಅಂದರೆ ಇವಾಗ ನಾವು ಯಂತ್ರಗಳಲ್ಲಿ ಲ್ಯೂಬ್ರಿಕೇಟಿಂಗ್ ಆಯಿಲ್ ಆಗಿ ಬಳಸ್ತೀವಿ, ಅದನ್ನು ಬಳಸ್ ಬಳಸ್ತಾನೆ. ಅವನೊಂದು ಸೈಂಟಿಫಿಕ್ ಆಗಿ ಅದನ್ನು ಡಾಕ್ಯುಮೆಂಟ್ ಮಾಡ್ತಾನೆ. ಬಟ್ ಇದಕ್ಕಿಂತ ಮುಂಚೆನೆ ನಮ್ಮ ಸೌದಿ ಅರೇಬಿಯಾದಲ್ಲಿದ್ದಂಥ ಜನಗಳು ಈ ಕಲ್ಲೆಣ್ಣೆಯನ್ನು ಗಾಯಗಳಿಗೆ ಹಚ್ಕೊಂತಿರ್ತಾರೆ. ಗಾಯಗಳು ಬೇಗ ಮೇಲಾಗ್ತವೆ, ಅದನ್ನು ಹಚ್ಕೊಂಡ್ರೆ ನೀರು ಹೋಗಲ್ಲ, ಸೊ ಅದಕ್ಕೆ ವ್ಯಾಸಲಿನ್ ಥರ ಅದನ್ನು ಉಪಯೋಗಿಸ್ತಿರ್ತಾರೆ. ಸೊ ಈ ಥರದಲ್ಲಿ ಯಾವಾಗ ಒಂದು ಆಯಿಲ್ ಇದೆ, ಆಯಿಲಿಂದನೂ ನಾವು ಕಲ್ಲಿದ್ದಲಿಗಿಂತ ಈಸಿಯಾಗಿ ಅದನ್ನು ಟ್ರಾನ್ಸ್ಪೋರ್ಟ್ ಮಾಡ್ಬೋದು ಅಂತ ಗೊತ್ತಾಗುತ್ತೆ. ಆಗ ಡ್ರಿಲ್ಲಿಂಗ್ ಶುರು ಆಗ್ತವೆ. ಎಲ್ಲೆಲ್ಲಿದೆ ಅಂದರೆ ಎಲ್ಲ ಭೂಗರ್ಭಶಾಸ್ತ್ರಜ್ಞರು ಓದ್ಕೊಂಡು ಬಂದು ತಮ್ಮ ಅನೇಕ ಡ ಡ ಅನ ತಮ್ಗೆ ಎಲ್ಲೆಲ್ಲಿ ಅನುಮಾನಗಳಿರ್ತವೆ ಅಲ್ಲಿ ಅಲ್ಲಿ ಅವ್ರನ್ನ ಡ್ರಿಲ್ ಮಾಡೋದು, ಡ್ರಿಲ್ ಮಾಡಿ ಆಯಿಲ್ನ ಹೊರಗಡೆ ತೆಗೆಯೋದು. ಸೊ ಈ ಥರ ತೆಗಿಲಿಕ್ಕೆ ನಮಗೆ ದುಡ್ಡು ಸಹಿತ ಬೇಕಾಗುತ್ತಲ್ವಾ, ಯಾರಾದರೂ ಫಂಡ್ ಮಾಡಬೇಕಲ್ವ, ಇನ್ವೆಸ್ಟ್ ಮಾಡಬೇಕಲ್ಲ. ಸೊ ದೊಡ್ಡ ದೊಡ್ಡ ಕಂಪನಿಗಳು, ಬಂಡವಾಳಶಾಹಿಗಳು ಈ ಎನರ್ಜಿ ಅಥವಾ ಪೆಟ್ರೋಲಿಯಂ ಸಂಸ್ಕರಣಾ ಘಟಕಗಳು ಸ ಪೆಟ್ರೋಲಿಯಂ ಪ್ರೊಡಕ್ಷನ್ಗೆ ಕೈ ಹಾಕ್ತವೆ. ಸೊ ಮೊಟ್ಟ ಮೊದಲ ಪೆಟ್ರೋಲಿಯಂ ಸಂಸ್ಕರಣಾ ಘಟಕ ಇಂದಿನ ಅಜ್ಬೇಕಿಸ್ತಾನದ ಬಾರು ಅನ್ನೋದ್ರಲ್ಲಿ ಸಾವಿರದ ಎಂಟುನೂರ ಅರವತ್ತೊಂದರಲ್ಲಿ ಶುರುವಾಗುತ್ತೆ. ಸೊ ಗೆಳೆಯರೇ, ಒಂದು ದೊಡ್ಡ ಕೊಡ ಕೆಳಗಡೆ ಜೋರಾಗಿ ಬೆಂಕಿ ಹಚ್ಚೋದು, ಅದರಿಂದ ಪೈಪ್ಗಳನ್ನ ಬೇರೆ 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 ಲೆವೆಲಲ್ಲಿ ಪೈಪ್ಗಳನ್ನ ಬಿಟ್ಟು ಅದು ಆ ಹಬೆ ನೀರಾಗಿ ನಿಂತ್ಕೊಂಡು ಆ ಯಾವ್ಯಾವ ಟೆಂಪ್ರೇಚರಲ್ಲಿ ಆ ಟೆಂಪ್ರೇಚರಲ್ಲಿ ಮೇಲ್ಗಡೆ ಬರೋಕ್ಕೆ ಮಾಡೋದು, ಇದು ಫರ್ನೇಸ್ ಅಂತ ಹೇಳ್ತಾರೆ. ಈ ಥರ ಫರ್ನೇಸ್ ಮಾಡೋದ್ರಿಂದ ನಾವು ಪೆಟ್ರೋಲಿಯಮಲ್ಲಿ ಟಾರ್ ಸಪ್ರೇಟ್ ಮಾಡ್ಬೋದು, ವ್ಯಾಕ್ಸ್, ಪ್ಯಾರಾಫಿನ್ ವ್ಯಾಕ್ಸ್, ನಾವೇನು ವ್ಯಾಸ್ಲಿನ್ ಬಳಸ್ತೀವಿ ಅದನ್ನು ಸಪ್ರೇಟ್ ಮಾಡ್ಬೋದು. ಅದಾದಮೇಲೆ ಕೆರೋಸಿನ್ನು, ಗ್ಯಾಸೋಲಿನ್, ಏರೋಪ್ಲೇನ್ಗಳಿಗೆ ಬಳಸಲ್ಲ ಗ್ಯಾಸೋಲಿನ್ನು, ಪೆಟ್ರೋಲು, ಡೀಸೆಲ್ಲು. ಸೊ ಈ ಥರದಲ್ಲಿ ನಾವು ಪೆಟ್ರೋಲಿಯಂ ಕ ಉಪ ಪದಾರ್ಥಗಳನ್ನ ಪೆಟ್ರೋಲಿಯಂನ ಸಂಸ್ಕರಣೆ ಮಾಡಿ ವಿವಿಧ ವಿವಿಧ ಫ್ಯೂಯಲ್ಸ್ ಆಗಿ, ವಿವಿಧ ಎನರ್ಜಿಯ ಸೋರ್ಸ್ ಆಗಿ ನಾವು ಸಂಸ್ಕರಣೆ ಮಾಡಿ ಅವನ್ನ ಬಳಸ್ಕೋಬೋದು. ಸೊ ಕಲ್ಲಿದ್ದಲು ಮತ್ತು ಫಾಸಿಲ್ ಫ್ಯೂಯಲ್ಸ್ ಅಂತ ಏನು ಹೇಳ್ತೀವಲ್ಲ, ಈ ಪಳೆಯುಳಿಕೆ ಇಂಧನಗಳ ಆವಿಷ್ಕಾರ ಏನಾಯ್ತಲ್ಲ, ಇದು ನಿಜಕ್ಕೂ ರೋಚನೀಯ. ಮತ್ತು ಇದು ಮುಂಚೆ ಇದ್ದರೂ ಸಹ ಆಯ್ತಾ, ಇದಕ್ಕೆ ಒಂದು ವ್ಯಾಪಾರದ ಒಂದು ಬಂಡವಾಳಶಾಹಿಯ ವ್ಯಾಕರಣ ಕೊಟ್ಟು ಅದನ್ನು ಕರೆಕ್ಟಾಗಿ ಇಂಪ್ಲಿಮೆಂಟ್ ಮಾಡಿ ಪ್ರೊಡಕ್ಷನ್ಗೆ ಕೈ ಹಾಕಿ ಅದನ್ನು ಆಧುನಿಕ ಮತ್ತು ಈ ತಂತ್ರಜ್ಞಾನ ಬೆಳೀಲಿಕ್ಕೆ, ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಆಗಲಿಕ್ಕೆ ಕಾರಣ ಆದಂಥ ಮನುಷ್ಯನ ಆಸೆ, ಅವನ ಅವನಿಗೆ ನನಗೆ ಇನ್ನೂ ಬೇಕು, ಅದನ್ನು ಮಾಡಬೇಕು, ಇದನ್ನು ಮಾಡಬೇಕು ಅನ್ನೋ ಒಂದು ಉತ್ಸಾಹಕ್ಕೆ ಇದೊಂದು ಕೈಗನ್ನಡಿಯಾಗಿ ನಿಲ್ತದೆ. ಧನ್ಯವಾದಗಳು.